ಶುಭೋದಯ, ನಮಸ್ಕಾರ. Welcome to Yoyo Kannada.
ಇಡೀ ದೇಶದ ಗಮನ ಸೆಳೆದಿದ್ದ ಬಿಹಾರ್ ವಿಧಾನಸಭಾ ಚುನಾವಣೆಯ ಎರಡು ಹಂತದ ಮತದಾನ ಯಶಸ್ವಿಯಾಗಿ ಮುಗಿದಿದೆ. ಶೇಕಡಾ 64ರಿಂದ 67ರಷ್ಟು ದಾಖಲೆಯ ಪ್ರಮಾಣದಲ್ಲಿ ಮತದಾನ ಆಗಿದ್ದು, ಬಿಹಾರದ ಮತದಾರರು ರಾಜಕೀಯ ಪಕ್ಷಗಳ ಭವಿಷ್ಯವನ್ನ ಸೀಲ್ ಮಾಡಿದ್ದಾರೆ. ಆದರೆ ಫಲಿತಾಂಶಕ್ಕೂ ಮೊದಲೇ ಎರಡು ಸಮೀಕ್ಷಾ ವರದಿಗಳು ಹೊರಬಿದ್ದು ಹೊಸ ಸಂಚಲನ ಸೃಷ್ಟಿಸಿವೆ. ಅವು ಎಕ್ಸಿಟ್ ಪೋಲ್ಗಳು ಮತ್ತು ರಾಜಸ್ಥಾನದ ಪ್ರಖ್ಯಾತ ಸಟ್ಟಾ ಬಜಾರ್ನ ನಿಖರ ಭವಿಷ್ಯ. ಹಾಗಿದ್ರೆ ಈ ಎರಡು ವರದಿಗಳು ಬಿಹಾರದ ಗದ್ದುಗೆಗೆ ಯಾರಿಗೆ ಜೈ ಎಂದಿವೆ ಎಂದು ನೋಡೋಣ ಬನ್ನಿ. ಮತದಾನ ಮುಗಿದ ಕೂಡಲೇ ಬಿಹಾರದ ಜನಾದೇಶ ಹೇಗಿದೆ ಎಂಬುದನ್ನು ಅರಿಯಲು ವಿವಿಧ ವಾಹಿನಿಗಳು ಜಂಟಿಯಾಗಿ ನಡೆಸಿದ ಮತಗಟ್ಟೆ ಸಮೀಕ್ಷೆಗಳು ಹೊರಬಿದ್ದಿವೆ. ABP, C Voter, Today's Chanakya, Axis My India ಸೇರಿದಂತೆ 9ಕ್ಕೂ ಹೆಚ್ಚು ಎಕ್ಸಿಟ್ ಪೋಲ್ ವರದಿಗಳು ಎನ್ಡಿಎ ಮೈತ್ರಿಕೂಟವೇ ಮತ್ತೆ ಭಾರಿ ಅಂತರದಿಂದ ಗೆಲುವು ಸಾಧಿಸಲಿದೆ ಎಂದು ಭವಿಷ್ಯ ನುಡಿದಿವೆ. ಈ ಎಲ್ಲಾ ಸಮೀಕ್ಷೆಗಳ ಒಟ್ಟು ಸರಾಸರಿಯ ಪ್ರಕಾರ ಎನ್ಡಿಎಗೆ ಮ್ಯಾಜಿಕ್ ನಂಬರ್ 123ಕ್ಕಿಂತ ಹೆಚ್ಚು ಸ್ಥಾನಗಳು ಸಿಗುವ ನಿರೀಕ್ಷೆ ಇದೆ. ವಿರೋಧ ಪಕ್ಷದ ಮಹಾಘಟಬಂಧನ್ಗೆ ಸುಮಾರು 88 ಸ್ಥಾನಗಳು ಸಿಗುವ ಸಾಧ್ಯತೆಗಳು ಇದೆ ಎಂದು ಸಮೀಕ್ಷೆಗಳು ತಿಳಿಸಿವೆ. ಇನ್ನು ರಾಜಸ್ಥಾನದ ಫೆಲೋಡಿಯಲ್ಲಿರುವ ಸಟ್ಟಾ ಬಜಾರ್ ಕೂಡ ನಿತೀಶ್ ಕುಮಾರ್ ಮತ್ತು ಬಿಜೆಪಿಯ ಗೆಲುವಿನ ಮೇಲೆ ಭಾರಿ ಬಾಜಿ ಕಟ್ಟಿದೆ. ಸಟ್ಟಾ ಬಜಾರ್ ಪ್ರಕಾರ ಎನ್ಡಿಎ ಮೈತ್ರಿಕೂಟವು 127ರಿಂದ 133 ಸ್ಥಾನಗಳನ್ನ ಗೆಲ್ಲುವ ಮೂಲಕ ಸುಲಭವಾಗಿ ಅಧಿಕಾರಕ್ಕೆ ಏರಲಿದೆ. ಮಹಾಗಠಬಂಧನ್ ಕೇವಲ 89ರಿಂದ 91 ಸ್ಥಾನಗಳಿಗೆ ಕುಸಿಯುವ ಸಾಧ್ಯತೆಗಳು ಇವೆ ಎಂದು ಹೇಳಲಾಗಿದೆ. 2020ರ ಚುನಾವಣೆಗೆ ಹೋಲಿಕೆ ಮಾಡಿ ನೋಡಿದಾಗ ಈ ಬಾರಿ ನಿತೀಶ್ ಕುಮಾರ್ ಅವರು ಜೆಡಿಯು ಹೆಚ್ಚು ಸ್ಥಾನ ಗೆದ್ದು ಮೈತ್ರಿಕೂಟದ ಗೆಲುವಿಗೆ ಬೆಂಬಲ ನೀಡಲಿದ್ದಾರೆ ಎಂದು ಸಟ್ಟಾ ಬಜಾರ್ ವಿಶ್ಲೇಷಿಸಿದೆ. ಇನ್ನು ಇತ್ತ ಪಕ್ಷವಾರು ವಿಶ್ಲೇಷಣೆ ನೋಡುವುದಾದರೆ ಎನ್ಡಿಎಯಲ್ಲಿ ಬಿಜೆಪಿ 68ರಿಂದ 70 ಸ್ಥಾನಗಳನ್ನ ಮತ್ತು ಜೆಡಿಯು 58ರಿಂದ 60 ಸ್ಥಾನಗಳನ್ನ ಗೆಲ್ಲುವ ನಿರೀಕ್ಷೆ ಇದೆ. ವಿಪಕ್ಷಗಳ ಪಾಲಯದಲ್ಲಿ ಆರ್ಜೆಡಿ 68ರಿಂದ 70 ಸ್ಥಾನಗಳು ಗೆದ್ದರೂ ಕಾಂಗ್ರೆಸ್ ಕೇವಲ 13ರಿಂದ 15 ಸ್ಥಾನಗಳಿಗೆ ತೃಪ್ತಿ ಪಡಬೇಕಾಗಬಹುದು ಎಂದು ಸಟ್ಟಾ ಬಜಾರ್ ಅಂದಾಜು ಮಾಡಿದೆ. ಸಟ್ಟಾ ಬಜಾರ್ನ ಹಿಂದಿನ ಭವಿಷ್ಯಕ್ಕೆ ಹೋಲಿಸಿ ನೋಡಿದಾಗ ಈಗ ವಿರೋಧ ಪಕ್ಷದ ಸಂಖ್ಯೆಯಲ್ಲಿ ಸ್ವಲ್ಪ ಏರಿಕೆ ಕಂಡಿದ್ದರೂ ಅಧಿಕಾರದ ಗಡಿಯಿಂದ ಬಹುದೂರ ಉಳಿಯುವ ಭವಿಷ್ಯ ಇದೆ. ಹೀಗೆ ಹಲವು ಎಕ್ಸಿಟ್ ಪೋಲ್ಗಳು ಮತ್ತು ಬಹುತೇಕ ನಿಖರ ಫಲಿತಾಂಶಗಳಿಗೆ ಹೆಸರಾದ ಸಟ್ಟಾ ಬಜಾರ್ ಎರಡೂ ಕೂಡ ನಿತೀಶ್ ಕುಮಾರ್ ನೇತೃತ್ವದ ಎನ್ಡಿಎಗೆ ಮತ್ತೆ ಗದ್ದುಗೆ ಖಚಿತ ಎಂದು ಹೇಳಿವೆ. ಇನ್ನು ಮಹಾಗಠಬಂಧನ್ ತೀವ್ರ ಪೈಪೋಟಿ ನೀಡಿದ್ದರೂ ಅಧಿಕಾರ ರಚನೆಯ ಮ್ಯಾಜಿಕ್ ನಂಬರ್ ಅನ್ನು ತಲುಪುವುದು ಕಷ್ಟಕರ ಎನ್ನುವುದು ಸಮೀಕ್ಷೆಗಳ ಒಟ್ಟು ಅಭಿಪ್ರಾಯ ಆಗಿದೆ. ಆದರೆ ಹಿಂದಿನ ಕೆಲವು ಚುನಾವಣೆಗಳಲ್ಲಿ ಸಮೀಕ್ಷೆಗಳು ಸುಳ್ಳಾಗಿರುವ ಉದಾಹರಣೆಗಳು ಕೂಡ ಇವೆ. ಹೀಗಾಗಿ ನವೆಂಬರ್ 14ರಂದು ಅಧಿಕೃತ ಫಲಿತಾಂಶ ಹೊರಬೀಳುವವರೆಗೂ ಬಿಹಾರದ ಈ ರಾಜಕೀಯ ಹೈಡ್ರಾಮಾ ಮುಂದುವರಿಯಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.